ಮಾಲೂರು ಮುಖ್ಯ ರಸ್ತೆಯಿಂದ ಕೋಡೂರು ಗುಡ್ನಹಳ್ಳಿ ರಸ್ತೆ ಡಾಂಬರೀಕರಣಗೊಳಿಸಿ ವಾಹನ ಸವಾರರ ಜೀವ ಉಳಿಸುವಂತೆ ನಮ್ಮ ಕರ್ನಾಟಕ ಸೇನೆ ಕೋಡೂರು ಗುಡ್ನಹಳ್ಳಿ ಗ್ರಾಮಸ್ಥರು ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ರಸ್ತೆ ಪ್ರತಿಭಟನೆ ರಾಜ್ಯ ಸಂಚಾಲಕ ಕೋಡೂರು ಗೋಪಾಲ್ ಹಾಗೂ ತಾಲೂಕು ಅಧ್ಯಕ್ಷ ಮಾದನಹಟ್ಟಿ ರವಿಕುಮಾರ್ ಅವರ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಾಕನಹಳ್ಳಿ ನಾಗರಾಜ್, ರಾಜ್ಯ ಸಂಚಾಲಕ ಕೋಡೂರು ಗೋಪಾಲ್, ಉಪಾಧ್ಯಕ್ಷ ಆಟೋ ಶ್ರೀನಿವಾಸ್, ಜಿಲ್ಲಾ ಉಸ್ತುವಾರಿ ಎಸ್ಎಂ ರಾಜು, ಪ್ರಧಾನ ಕಾರ್ಯದರ್ಶಿ ಆಂಜಿ ಕನ್ನಡಿಗ, ತಾಲೂಕು ಅಧ್ಯಕ್ಷ ಮಾದನಹಟ್ಟಿ ರವಿಕುಮಾರ್, ಪ್ರಧಾನ ಕಾರ್ಯದರ್ಶಿ ಕೆಎನ್ ಜಗದೀಶ್, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ಶಿವಾರ ನಾರಾಯಣಸ್ವಾಮಿ, ಮಹಿಳಾ ಸಂಘಟನೆ ಅಧ್ಯಕ್ಷೆ ಅಮರಾವತಿ, ನಮ್ಮ ಕರ್ನಾಟಕ ಸೇನೆ ತಾಲೂಕು ಗೌರವಾಧ್ಯಕ್ಷ ಡಿಎನ್ ಗೋಪಾಲ್, ಉಪಾಧ್ಯಕ್ಷ ಮಾದನಹಟ್ಟಿ ಅಶೋಕ್, ಮಂಜುನಾಥ್ ಗೌಡ, ಮಂಗಾಪುರ ಸ್ವಾಮಿ, ಕಿಶೋರ್, ಮೋಹನ್ ಬಾಬು, ರೈತ ಘಟಕ ಅಧ್ಯಕ್ಷ ಗುಡ್ನಹಳ್ಳಿ ನಂದೀಶ್, ಕೋಡೂರು ಮಂಜುನಾಥ್, ಆಟೋ ಮಂಜು ಸೇರಿದಂತೆ ಹಲವಾರು ಸಂಘಟಕರು, ಗ್ರಾಮಸ್ಥರು ಭಾಗವಹಿಸಿದರು.
ರಸ್ತೆ ತಡೆ ಮಾಡುವ ಅವಶ್ಯಕತೆ ಇಲ್ಲ. ನಾವು ಕರೆದು ಕರೆದು ಇದು ಸರಿಪಡಿಸ್ತೀವಿ ಅಂತ ಹೇಳಿದಾಗ ನಾವು ಸಮಾಧಾನವಾಗಿ ನಾವೇನು ಈ ಒಂದು ಪ್ರತಿಭಟನೆ ನಂಬ್ಕೊಂಡಿದ್ವಿ, ಅದನ್ನು ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಕಚೇರಿಗೆ ಬಂದು ಬೆಳಗ್ಗೆ ಬಂದು ಸಾಯಂಕಾಲ 5:30 ಹೋಗಿ ಮನೆಗೆ ಹೋಗುವಂಥ ಮಟ್ಟ ಇಟ್ಕೊಂಡಿದ್ದೀರಿ. ಯಾಕಂದರೆ ಕೆಲವು ಅಧಿಕಾರಿಗಳು ನೋಡ್ತಾ ಇದ್ದೀವಿ ನಾವು. ಕೂಡಲೇ ನಾವು ಯಾವುದೇ ಅಧಿಕಾರಿಗಳಾಗಲಿ ನಾವು ಗಮನಿಸ್ತಾ ಇರ್ತೀವಿ. ನಾವು ಸಾಮಾನ್ಯವಾಗಿ ಒಬ್ಬ ಅಧಿಕಾರಿ ಮೇಲೆ ಮಾತಾಡೋ ಅವಶ್ಯಕತೆ ಇರಲ್ಲ. ಯಾಕೆ ಮಾತಾಡ್ತಾ ಇದ್ದೀವಿ ಅಂತಂದರೆ ಇದು ಮೂರನೇ ಬಾರಿ ಪ್ರತಿಭಟನೆ. ನೀವೇನು ನಿದ್ದೆ ಮಾಡ್ತಾ ಇದ್ದೀರಾ? ಯಾವ ರಸ್ತೆ ಏನಾಗಿದೆ, ಯಾವ ಥರ ಹದಗೆಟ್ಟಿದೆ, ವಿದ್ಯಾರ್ಥಿಗಳು ಎಷ್ಟು ಜನ ಟೂ ವೀಲರ್ಗಳಲ್ಲಿ ಕರ್ಕೊಂಡು ಹೋದಾಗ ಬಿದ್ದು ಆಸ್ಪತ್ರೆಗೆ ಸೇರಿದ್ದಾರೆ, ಕೈ ಕಾಲುಗಳು ಎಷ್ಟು ಜನ ಮುರ್ಕೊಂಡಿದ್ದಾರೆ, ಮಾಹಿತಿ ಎಷ್ಟಿದೆ ನಿಮ್ಗೆ ಗೊತ್ತಿದೆಯಾ? ಎಷ್ಟು ಜನ ವಿದ್ಯಾರ್ಥಿಗಳು ಕೈ ಕಾಲು ಕಟ್ ಮಾಡ್ಕೊಂಡಿದ್ದಾರೆ ನಿಮ್ಗೆ ಗೊತ್ತಿದೆಯಾ? ನೀವು ಅದನ್ನು ಪರಿಶೀಲನೆ ಮಾಡಿದ್ದೀರಾ? ಏನ್ ಮಾಡ್ತಾ ಇದ್ದೀರಿ? ನಿದ್ದೆ ಮಾಡ್ತಾ ಇದ್ದೀರಾ? ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಏನಿವತ್ತು ನಮ್ಮ ತಾಲೂಕು ತಹಸೀಲ್ದಾರ್ ಏನು ಇವತ್ತೇನು 2 ಕೋಟಿ ಚಿಲ್ಲರೆ ಏನು ಆಗಿದೆ ಸ್ಯಾಂಕ್ಷನ್ನು, ಯಾರು ಗುತ್ತಿಗೆದಾರರು ಇದ್ದಾರೋ ಈ ಕೂಡಲೇ ಕರೆಸಿ, ಇವತ್ತು ಕರೆಸಿ ಅವರಿಗೆ ಏನು ಇದೆಯೋ ಅದನ್ನೆಲ್ಲ ನೀವು ಒಪ್ಪಿಸಿ ನಾಳೆಯಿಂದನೇ ಕೆಲಸ ಪ್ರಾರಂಭ ಮಾಡಿ. ಏನು 3 ತಿಂಗಳು ಹೇಳಿದಾರೋ ನಮ್ಮ ತಹಸೀಲ್ದಾರರು.
ಮತ್ತು ಕೋಡೂರು ಕಾಟೇರಿ ಸೊನ್ನಳ್ಳಿ ಗ್ರಾಮದ ರಸ್ತೆ ಡಾಂಬರೀಕರಣ ಬಗ್ಗೆ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಹಿಂದೆ 3 ಬಾರಿ ಸಹ ಮಾಡಿದ್ವಿ. ಅಧಿಕಾರಿಗಳು ನಮ್ಮಲ್ಲಿ ಸ್ಪಂದಿಸ್ತಾ ಇಲ್ಲ, ಯಾಕಂತಕ್ಕಂಥದ್ದು ಗೊತ್ತಿಲ್ಲ ಅಧಿಕಾರಿಗಳಿಗೆ ಏನು ಅಂತ. ಈಗ ತಹಶೀಲ್ದಾರ್ನ ಮೆಮೊರಂಡಮ್ ಕೊಟ್ಟಿದ್ದೀವಿ. ಮೆಮೊರಂಡಮ್ ಬಗ್ಗೆ ತಹಶೀಲ್ದಾರ್ ಸ್ಥಳ ಪರಿಶೀಲನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮಾಡಿ ಈಗಾಗಲೇ ಹಳ್ಳ ಕೊಳ್ಳಗಳು ಹಿಂದೆ ಮುಂದೆ ಭಾರಿ ಹಳ್ಳ ಕೊಳ್ಳಗಳಿದೆ. ಈಗಾಗಲೇ ಸುಮಾರು 2 ಮಕ್ಕಳು ಹಳ್ಳ ಕೊಳ್ಳದಲ್ಲಿ ಬಿದ್ದು ಕೋಲಾರ ಡೋರು ಹಾಸ್ಪಿಟ್ಲನ್ನು ಸೇರಿದ್ದಾರೆ. ಇದು ತುಂಬ ನೋವಾಗಿರ್ತಕ್ಕಂಥ ಒಂದು ವಿಚಾರವಾಗಿದೆ. ಆ ವಿಚಾರದಲ್ಲಿ ತಹಶೀಲ್ದಾರನ್ನು ಕರೆಸಿ ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಈ ಹಳ್ಳ ಕೊಳ್ಳ ಮುಚ್ಚಿದೆ ಡಾಂಬರೀಕರಣ ಮಾಡದಿದ್ದ ಪಕ್ಷದಲ್ಲಿ ಮಾಲೂರು ಬಂದ್ಗೆ ಕರೆ ಕೊಡ್ತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭ.
ಕೋಡೂರು ಗುಡ್ನಹಳ್ಳಿ ಸೊನ್ನಹಳ್ಳಿ ರಸ್ತೆಗಾಗಿ ನಾವು ಸತತವಾಗಿ 3 ಬಾರಿ ಪ್ರತಿಭಟನೆ ಮಾಡಿದ್ದೇವೆ ಇದೇ ವೃತ್ತದಲ್ಲಿ. ಯಾಕಂದರೆ ಅಧಿಕಾರಿಗಳ ಗಮನ ತರಿಸ್ಬೇಕಾದ್ರೆ ಪ್ರತಿಭಟನೆ ಮಾಡಿನೇ ನಾವು ಅವ್ರ ಗಮನ ತರಿಸ್ಬೇಕು. ನಾವು ಹೋಗಿ ಮನವಿ ಕೊಟ್ಟು ಅವ್ರನ್ನ ಕೈ ಕಾಲು ಹಿಡಿದು ಬಂದರೆ ಏನು ಉಪಯೋಗ ಆಗೋದಿಲ್ಲ. ನಾವು ಈ ದಿನ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಿದ್ದೇವೆ. ನಮಗೆ ಕೂಡಲೇ ಈ ರಸ್ತೆಯನ್ನು ಸರಿಪಡಿಸಿ ಡಾಂಬರೀಕರಣ ಮಾಡಿಕೊಟ್ರೆ ನಾವು ನಿಜವಾಗಿಯೂ ಆ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಇಲ್ಲವಾದ ಪಕ್ಷದಲ್ಲಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಉಗ್ರವಾದ ಪ್ರತಿಭಟನೆಯನ್ನು ಅವರ ಕಚೇರಿ ಮುಂದೆ, ಏನು ಸರ್ಕಾರಿ ಕಚೇರಿ ಎಂದು ಈ ರಸ್ತೆಗೆ ಸಂಬಂಧಪಟ್ಟಂಗೆ ಈಗ ನಮ್ಮ ದಂಡಾಧಿಕಾರಿ ಹೇಳ್ಬಿಟ್ಟವರು ಹಣ ಬಿಡುಗಡೆ ಆಗಿದೆ, ಅದನ್ನ ಏನು ಟೆಂಡರ್ ಕರೆದಿದ್ದಾರೆ, ಇನ್ನೂ ತೊಗೊಂಡಿಲ್ಲ, ಯಾರು ತೊಗೊಂಡವ್ರು ಅವ್ರಿಗೆ ಗೊತ್ತಿಲ್ಲ, ಯಾರು ತೊಗೊಂಡವ್ರು ಇನ್ನೂ ಆಯ್ತಾ. ಹಾಗಾಗಿ ಟೆಂಡರ್ ಯಾರನ್ನ ಕರ್ಕೊಂಡ್ಲಿ ಏನನ್ನ ಮಾಡ್ಕೊಂಡ್ಲಿ ನಮಗೆ ರಸ್ತೆ ಆಗಬೇಕು ಅಷ್ಟೇ. ಹಾಗಾಗಿ ರಸ್ತೆ ಆಗಿಲ್ಲ ಅಂತ ಗುಡ್ಡಲ್ಲಿ ಸಾರ್ವಜನಿಕ ಜೊತೆಯಲ್ಲಿ ಉಗ್ರವಾದ ಹೋರಾಟ ನಂಬ್ಕೊಂಡೋಗಿ ನಾವು ಚಿಂತನೆ ಮಾಡ್ತೇವೆ.
ಪ್ರತಿಭಟನೆಯನ್ನು ಬೃಹತ್ವಾಗಿ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಸುಮಾರು ಹಳ್ಳಗಳು ಹಳ್ಳ ಕೊಳ್ಳಗಳು ತುಂಬ ಇದೆ. ಮಕ್ಕಳು ಶಾಲೆಗಳಿಗೆ ಹೋಗೋ ಮಕ್ಕಳಿಗೆಲ್ಲ ತುಂಬ ಅನಾನುಕೂಲವಾಗಿದೆ. ಮತ್ತು ಗೌರವ ಹಾಸ್ಪಿಟ್ಲಲ್ಲಿ ಇಬ್ಬರು ಮಕ್ಕಳು ಅಡ್ಮಿಟ್ ಆಗಿದ್ದಾರೆ, ತಲೆ ಬರೋ ಏಟಾಗಿ ಕೈ ಕಾಲು ಮುರ್ಕೊಂಡೋಗಿ. ಹಾಗಾಗಿ PW ಅಧಿಕಾರಿಗಳನ್ನ ಕರೆಸಿ, ಮಾನ್ಯ ತಹಸೀಲ್ದಾರನ್ನ ಕರೆಸಿ ಮನವಿ ಕೊಟ್ಟಿದ್ರಿ. ಆ ಮನವಿ ಅವರು ಸ್ವೀಕರಿಸಿದ್ದಾರೆ. ಈ ಸ್ವೀಕಾರ ಮಾಡಿ ಅವ್ರು ಏನು ಕೂಡಲೇ ಕೈಗೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಕೋಡೂರು ಗುಡ್ನಹಳ್ಳಿ ಗ್ರಾಮಸ್ಥರ ಸೇರಿಕೊಂಡು ಮಾಲೂರು ಬಂದ್ಗೆ ಕರೆ ಕೊಡ್ತೀರಂತ ನಮ್ಮ ಕರ್ನಾಟಕ ಸೇನೆ ವತಿ ನಾವು ಹೇಳ್ತೀವಿ.